ಹಲೋ, Royal Ismail ಚಾನೆಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾನಿದ್ದೇನೆ ದುಬೈನ ಮತ್ತೊಂದು ಸಾಂಪ್ರದಾಯಿಕವಾದಂತಹ ಏರಿಯಾದಲ್ಲಿ, ಮೀನಾ ಬಜಾರ್. ಯಾವ ರೀತಿ ದೀಪಾವಳಿಗೆ ದುಬೈ ಸಜ್ಜಾಗ್ತದೆ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ ನೋಡುವ. ಇದು ಒಂದು ದೇವಸ್ಥಾನ ಇರುವಂತಹ ಏರಿಯಾವಾಗಿದೆ, ನೋಡ್ತಾ ಇರ್ಬೋದು ನೀವು. Thank you. ಹೇಗಿದೆ ಏರಿಯಾ? ಒಂದು ಸಣ್ಣದಾದಂತಹ ಒಂದು ಓಣಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಪೂಜಾ ಸಾಮಗ್ರಿಗಳು, ಮಲ್ಲಿಗೆ ಹೂವು. ಇದು ಒಂದು ದೇವಸ್ಥಾನ ಇರುವಂತಹ ಜಾಗವಾಗಿದೆ ಮೀನಾ ಬಜಾರ್, ನೋಡ್ತಾ ಇರ್ಬೋದು ನೀವು. ಇನ್ನೇನು ದುಬೈಯಲ್ಲಿ ದೀಪಾವಳಿಯ ಹಬ್ಬಕ್ಕೆ ಸಡಗರದಿಂದ ಆಚರಿಸಲು ಸಜ್ಜಾಗುತ್ತಿದೆ ಮೀನಾ ಬಜಾರ್. ನೀವು ನೋಡ್ತಾ ಇರ್ಬೋದು, ಎಲ್ಲ ಹಿಂದೂ ಭಕ್ತರು ಈ ಪ್ರದೇಶದಲ್ಲಿ ನೋಡ್ತಾ ಇರ್ಬೋದು. ದೀಪಗಳನ್ನು ಅಲಂಕರಿಸಲು ವಿವಿಧ ರೀತಿಯ ಮಣ್ಣಿನ ದೀಪಗಳು ಕೂಡ ಇಲ್ಲಿಗೆ ಬಂದಿದೆ, ನೋಡ್ತಾ ಇರ್ಬೋದು. ಅದೇ ರೀತಿ ಅಲಂಕೃತ ವಸ್ತುಗಳು, ಅದೇ ರೀತಿ ನೀವು ನೋಡ್ತಾ ಇರ್ಬೋದು, ದೇವರ ಫೋಟೋಗಳನ್ನು ಅಲಂಕರಿಸುವ ವಸ್ತುಗಳು ಕೂಡ ಇಲ್ಲಿ ಸಿಗ್ತದೆ. ನೋಡ್ತಾ ಇರ್ಬೋದು, ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳು ಇರುವಂತಹ ಬಹಳ ಒಂದು ಸುಂದರವಾದ ಜಾಗ ಆಗಿದೆ. ದೀಪಾವಳಿಗೆ ಬಹಳ ಉದ್ಯೋಗ ನಡೆಯುವಂತಹ, ವ್ಯಾಪಾರ ನಡೆಯುವಂತಹ ಸ್ಥಳವಾಗಿದೆ. ನೋಡ್ತಾ ಇರ್ಬೋದು, ಹಲವಾರು ರೀತಿಯ ವಿವಿಧ ರೀತಿಯ ನೋಡ್ತಾ ಇರಿ ದುಬೈಲಿರುವಂತಹ ಶ್ರೀಕೃಷ್ಣ ಟೆಂಪಲ್.
ಅದೇ ರೀತಿ ವಿವಿಧ ರೀತಿಯ ತೂಗು ದೀಪಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಹೇಗಿದೆ ಇವತ್ತಿನ ವಿಡಿಯೋ? ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Royal Ismail channel ಅದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಸುಂದರ ಜಾಗವನ್ನು ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೂ ಗುಡ್ ಬಾಯ್.